ಬಸವಾದಿ ಶರಣರ ಕಾಯಕಯೋಗಿ ಹೂಗಾರ ಮಾದಯ್ಯನವರ ಜಯಂತ್ಯೋತ್ಸವವನ್ನು ಮುದ್ದೇಬಿಹಾಳ ತಾಲೂಕಿನಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹೂಗಾರ ಸಮಾಜದ ಮುಖಂಡರಾದ ಎಸ್.ಎಸ್. ಹೂಗಾರ್ ಅವರು ಹೂಗಾರ ಮಾದಯ್ಯನವರ ಕಾಯಕ ನಿಷ್ಠೆ, ಕಲ್ಯಾಣದ ಅನುಭವ ಮಂಟಪದ ಮಹಾಮನೆ 770 ಅಮರ ಗಣಂಗಳಲ್ಲಿ ಒಬ್ಬರಾಗಿದ್ದರು. ಹೂಗಾರ ಮಾದಯ್ಯ ಅವರು ಬಸವಾದಿ ಶರಣರ ಸಮಕಾಲೀನವರು. ಹೂಗಾರ ಸಮಾಜಕ್ಕೆ ಹೆಸರು ತಂದುಕೊಟ್ಟ ಅವರು ಕಾಯಕದ ಶ್ರೇಷ್ಠತೆ ಬಸವಣ್ಣನವರಿಗೆ ಅಚ್ಚುಮೆಚ್ಚಿನವರಾಗಿದ್ದರು. ಮಾದಯ್ಯನವರು ಇತರ ಶರಣರಂತೆ ತನ್ನ ಕಾಯಕದಿಂದಲೇ ಬಸವಣ್ಣನವರ ಮನಸ್ಸು ಗೆದ್ದವರು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಮಾದಯ್ಯ ಅವರಿಗೆ ಶ್ರೇಷ್ಠ ಸ್ಥಾನವಿತ್ತು. ಇವರ ಕುರಿತಾಗಿ ನಮಗೆ ಭೀಮ ಕವಿಯ ಬಸವ ಪುರಾಣದಲ್ಲಿ, ಜನಪದ ಸಾಹಿತ್ಯದಲ್ಲಿ ಅನ್ನಪೂರ್ಣ ತಾಯಿಯವರ ಜಾನಪದ ಶರಣರು ಸಾಹಿತ್ಯ ಕೃತಿಯಲ್ಲಿ ಮಾಹಿತಿಗಳು ದೊರೆಯುತ್ತವೆ. ಶರಣರ ಹೂಗಾರ ಮಾದಯ್ಯರವರು ಬಾಗಲಕೋಟೆ ಜಿಲ್ಲೆಯ ಹತ್ತಿರದವರು ಎಂದು ತಿಳಿದು ಬರುತ್ತದೆ. ಇವರ ವಚನಗಳು ಲಭ್ಯವಾಗಿಲ್ಲ. ಬಾದಾಮಿ ಹತ್ತಿರದ ಒಂದು ಶಿವ ದೇವಾಲಯದಲ್ಲಿ ಮಹಾದೇವ ಎನ್ನುವ ಶಿವಭಕ್ತ ಅರ್ಚಕ ವೃತ್ತಿಯನ್ನ ಮಾಡುತ್ತಿದ್ದ. ಐಹೊಳೆ ಪಟ್ಟದಲ್ಲಿ ವೇದಾಭಾಕ್ಷರ ಗುಣವತಿ ಎಂಬ ರಾಜರಾಣಿಯರು ಇರುತ್ತಾರೆ. ಅವರ ಮಗ ಶಿವಯೋಗಿ ಮಲ್ಲರಸ. ಮಾದರಸ ಮುಂದೆ ತಾರುಣ್ಯಕ್ಕೆ ಬಂದಾಗ ಕುಲಕುರ್ಕಿಯ ಅರಸರಾಗಿರುತ್ತಾರೆ. ಬಾದಾಮಿ ಹತ್ತಿರವಾದ ಕಾರಣ ಶಿವಯೋಗಿ ಮಲ್ಲರಸರು ಆಗಾಗ ಮಹದೇವ ಪೂಜಿಸುತ್ತಿದ್ದ ದೇವಾಲಯಕ್ಕೆ ಭೇಟಿ ಕೊಡುತ್ತಿದ್ರು. ಹಾಗಾಗಿ ಮಲ್ಲರಸರಿಗೂ ಮಹಾದೇವನಿಗೂ ಆತ್ಮೀಯ ಸ್ನೇಹ ಉಂಟಾಗುತ್ತದೆ ಎಂದು ಎಸ್.ಎಸ್. ಹೂಗಾರ್ ಅವರು ಸಮಾಜದ ಮುಂದೆ ತಿಳಿಪಡಿಸಿದರು. ಬಸವಾದಿ ಶರಣರ ಸಭಕಲ್ಲಿನವರು, ಹೂಗಾರ ಸಮಾಜಕ್ಕೆ ಕೀರ್ತಿ ತಂದುಕೊಟ್ಟವರು, ಹೂಗಾರ ಕಾಯಕ ಶ್ರೇಷ್ಠತೆ ಮೆರೆದವರು, ಬಸವಣ್ಣನವರಿಗೆ ಅಚ್ಚುಮೆಚ್ಚಿನವರಾಗಿದ್ದರು ಎಂದು ಬಸವಣ್ಣನವರು ಸಾರಿದ ಕಾಯಕವೇ ಕೈಲಾಸ ಎಂಬುದಕ್ಕೆ ಮಾದಯ್ಯ ಉತ್ತಮ ನಿದರ್ಶಕರಾಗಿದ್ದಾರೆ ಎಂದು ಹೇಳಿದರು. ತಾಲೂಕಾ ಅಧ್ಯಕ್ಷರಾದ ಪ್ರಕಾಶ್ ಹೂಗಾರ್. ಈ ಸಂದರ್ಭದಲ್ಲಿ ನೂತನವಾಗಿ ಹೂಗಾರ ಸಮಾಜದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಮುದ್ದೇಬಿಹಾಳ ತಾಲೂಕಿನ ಅಧ್ಯಕ್ಷರನ್ನಾಗಿ ಪ್ರಕಾಶ್ ಹೂಗಾರ್ ಕುಂಟೋಜಿ, ಗೌರವಾಧ್ಯಕ್ಷರನ್ನಾಗಿ ಡಾಕ್ಟರ್ ಚಂದ್ರಶೇಖರ್ ಹೂಗಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಶಿವರಾಜ್ ಹೂಗಾರ್ ಜಂಬಲದಿನ್ನಿ, ಉಪಾಧ್ಯಕ್ಷರಾಗಿ ಶರಣಬಸು ಹೂಗಾರ್ ಕುಂಟೋಜಿ, ಸಹ ಕಾರ್ಯದರ್ಶಿಯಾಗಿ ಬಸವರಾಜ್ ಹೂಗಾರ್ ಹಾಗೂ ಈ ಸಂದರ್ಭದಲ್ಲಿ SS Hugar, Vijayakumar Vadavadagi, HK Pujari, Mahesh Hugar, Muttanna Hugar, Sharanu Hugar ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Shivaraj Hugar, NKS TV4 news, Vijayapura.
ಒಂದು ಕರೆಗೆ ಹೋಗ್ಬಿಟ್ಟು ತಾವೆಲ್ಲ ಬಂದು ಈ ಶಿವಶರಣ ಹೂಗಾರ ಮಾದಯ್ಯನ ಈ ಭಾವಚಿತ್ರಕ್ಕೆ ಪುಷ್ಪಾರ್ಪಿಸುವುದು ನಮ್ಮ ಸಮಾಜದ ಹಿರಿಯರು, ಎಲ್ಲರನ್ನೂ ಸ್ವಾಗತಿಸಿಕೊಂಡು ಈ ಸ್ವಾಗತವನ್ನು, ಇದು ಏನು ಮಾಲಾರ್ಪಣೆಯನ್ನು ಇಲ್ಲಿ.